ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ನಮ್ಮ ಜೀವನದಲ್ಲಿ ಯಾವುದೇ ಒಂದು ಆಸೆ ಆಕಾಂಕ್ಷೆ ಈಡೇರಬೇಕು ಅಂದ್ರೆ ಯಾವ ಮನೆ ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದು ನಾನು ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆಸೆ ಆಕಾಂಕ್ಷೆ ಈಡೇರಬೇಕು ಅಂದ್ರೆ ನಿಮ್ಮ ಲಗ್ನದಿಂದ ಹನ್ನೊಂದನೇ ಮನೆ ಹನ್ನೊಂದನೇ ಮನೆ ಯಾವ ಗ್ರಹ ಕೂತಿದೆ, ಆ ಗ್ರಹ ದಶಾಭುಕ್ತಿ ಅಥವಾ ನಕ್ಷತ್ರದಲ್ಲಾದ್ರೂ ಬಂದಾಗ ನಿಮ್ಮ ಆಸೆ ಆಕಾಂಕ್ಷೆ ಈಡೇರುತ್ತೆ. ಅದು ಯಾವುದೇ ವಿಚಾರ ಆಗಿರ್ಬೋದು. ದುಡ್ಡು ಬರಬೇಕು, ನನಗೆ ಇಂಥ ಕಡೆ ಕೆಲಸ ಸಿಗಬೇಕು ಅಂತ ನೀವು ಆಲೋಚನೆಗಳು ತುಂಬಾನೇ ಇರುತ್ತೆ. ಮತ್ತೆ ದಶಾಭುಕ್ತಿ ಅಂತರ್ಭುಕ್ತಿ ಬಂದಾಗೆಲ್ಲ ನಿಮಗೆ ಒಳ್ಳೆ ಫಲನೇ ಸಿಗ್ತಾ ಇರುತ್ತೆ. ಒಂದು ಗ್ರಹ, ಒಂಬತ್ತು ಗ್ರಹಗಳಲ್ಲಿ ಒಂದು ಗ್ರಹ ಹನ್ನೊಂದನೇ ಮನೆಯಲ್ಲಿ ಕೂತು ಅದ್ರ ಫಲ ನಿಮ್ಗೆ ನೀಡಿದ್ದೆ ಆದ್ರೆ ನಂಬರ್ ಒನ್ ಪೊಸಿಷನ್ ಅಲ್ಲಿ ನೀವು ಇರ್ತೀರ. ಎಷ್ಟೊಂದ್ ಜನಕ್ಕೆ ಹನ್ನೊಂದನೇ ಮನೇಲಿ ಗ್ರಹನೇ ಇರಲ್ಲ, ಆದ್ರೂ ಇಂಪ್ರೂವ್ಮೆಂಟ್ಸ್ ಅವ್ರು ಆಗ್ತಾ ಇರ್ತಾರೆ. ಏನಕ್ಕೆ ಅಂದ್ರೆ ಅವರು ಹೆಚ್ಚು ಮಂತ್ರಪಠನೆ ಮಾಡ್ತಾ ಇರ್ತಾರೆ, ಇಂಪ್ರೂವ್ಮೆಂಟ್ಸ್ ಆಗ್ತಾ ಇರ್ತಾರೆ. ಈ ಹನ್ನೊಂದನೇ ಮನೆ ಕೂತಿರುವಂತ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳೋದು ತುಂಬಾನೇ ಬೆನಿಫಿಟ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯ ವೀಕ್ಷಣೆ ಇಲ್ಲ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುಗೆ ಆ ಶುಕ್ರ ವೀಕ್ಷಣೆ ಇದೆ ಅಥವಾ ಸೂರ್ಯಗೆ ಶನಿ ವೀಕ್ಷಣೆ ಇದ್ರೆ ನಿಮ್ಗೆ ಕೆಲಸ ಸಿಗುತ್ತೆ. ಈ ರೀತಿ ಎಷ್ಟೊಂದ್ ಜನ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ಇವ್ರನ್ನ ಅವ್ರು ವೀಕ್ಷಣೆ ಮಾಡ್ಬೇಕು ಅಂತ. ಆ ರೀತಿ ಏನಿಲ್ಲ. ಕೇಂದ್ರ ತ್ರಿಕೋಣದಲ್ಲಿದ್ರೆ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಗ್ರಹಗಳು ಅಂತ. ಮೊದಲನೇದಾಗಿ ಕೇಂದ್ರ ತ್ರಿಕೋಣದಲ್ಲಿದ್ರೆ ಸ್ಟ್ರಾಂಗ್ ಅಂತ ಹೇಳ್ತೀವಿ. ಅದಲ್ಲದೆ ನಮ್ಗೆ ಫಲ ಸಿಗ್ಬೇಕಲ್ಲ, ರಿಸಲ್ಟ್ ಸಿಗ್ಬೇಕಲ್ಲ, ದುಡ್ಡು ಬರ್ಬೇಕಲ್ಲ ಜೀವನಕ್ಕೆ, ಇದಕ್ಕೂ ನೋಡ್ಬೇಕು ಅಂದ್ರೆ ಹನ್ನೊಂದನೇ ಮನೆಯಲ್ಲಿ ಯಾವ ಗ್ರಹ ಇದೆ, ಅಲ್ಲಿ ಹಿಟ್ಟಾಗಿದೆ ಅಂತ ನೋಡ್ತೀವಿ, ಹಿಟ್ಟು ಥಿಯರಿ ಕಾಂಬಿನೇಷನ್ಸ್ ಅಂತ ನೋಡ್ತೀವಿ. ಅಲ್ಲಿ ಹನ್ನೊಂದನೇ ಮನೆ ಯಾವ ಗ್ರಹ ಹಿಟ್ಟಾಗಿದೆ, ಅದು ರಾಹು ಆದ್ರೂ ಪರವಾಗಿಲ್ಲ, ಕೇತು ಆದ್ರೂ ಪರವಾಗಿಲ್ಲ, ಕುಜ ಶನಿ ಆದ್ರೂ ಪರವಾಗಿಲ್ಲ. ಆ ಗ್ರಹ ದಶಾಭುಕ್ತಿ ಬಂದಾಗ ಅವರು ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರ್ತಾರೆ. ಅವ್ರು ಯಾರನ್ನೂ ಟಚ್ಚೇ ಮಾಡೋಕ್ಕಾಗಲ್ಲ. ಎಷ್ಟೇ ಅವ್ರಿಗೆ ಕಾಲೆಳೆದ್ರು ಅವ್ರನ್ನ ಬೀಳಿಸ್ಬೇಕು ಅಂದ್ರೂ ಅವ್ರು ಏನೂ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಪೂರ್ವ ಪುಣ್ಯ ಅವ್ರಿಗೆ ಸಪೋರ್ಟ್ ಮಾಡಿರುತ್ತೆ, ಈ ಜನ್ಮದಲ್ಲಿ ದಶಾ ಭುಕ್ತಿನೂ ಅವ್ರಿಗೆ ಹೆಲ್ಪ್ ಮಾಡಿರುತ್ತೆ. ಆ ಹನ್ನೊಂದನೇ ಮನೆ ಕೂತಿರುವಂತ ಗ್ರಹ ಯಾವಾಗ್ಲಾದ್ರೂ ಸರಿ ದಶಾ ಭುಕ್ತಿ ಅಂತರ್ಭುಕ್ತಿ ಮತ್ತೆ ನಡೀತಿರುವಂತ ದಶಾ ನಕ್ಷತ್ರದಲ್ಲ ಬಂದಾಗ್ಲೂ ಅವರು ತುಂಬಾ ಇಂಪ್ರೂವ್ಮೆಂಟ್ಸ್ ಆಗ್ಬಿಡ್ತಾರೆ. ಇದನ್ನ ತಿಳ್ಕೊಬೇಕು ಅಂದ್ರೆ ನಮ್ಗೆ ಸ್ವಲ್ಪ ಜ್ಯೋತಿಷ್ಯದ ಕಡೆ ಒಲವಿರ್ಬೇಕಾಗುತ್ತೆ. ಏನು ಹನ್ನೊಂದನೇ ಮನೆ ಅಂತ ಕೇಳ್ತಿರ್ತಾರೆ. ಬರೀ ನಮ್ಗೆ ರಾಶಿ ನೋಡಿದ ದಿನ ಸುಖ ಪಡ್ತಾ ಇದೀವಿ. ಈ ರಾಶಿಯವ್ರಿಗೆ ಇವತ್ತು ಆ ಯೋಗ ಇದೆ, ನಾಳೆ ಆ ರೀತಿ ವರ್ಕ್ ಆಗಲ್ಲ. ಈಗ ಉದಾಹರಣೆಗೆ ತೊಳಿ, ಚಂದ್ರ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ಬೇಕು ಅಂದ್ರೆ ಎರಡೂವರೆ ದಿವಸ ತಗೊಳುತ್ತೆ. ನಿಮ್ಗೆ ಎರಡೂವರೆ ದಿವಸ ಒಂದೇ ರಿಸಲ್ಟ್ ಸಿಗುತ್ತಾ? ನಮ್ಗೆ ಡೈಲಿ ಟಿವಿಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ ದಿನ ಬೆಳಗಾದ್ರೆ, ಇವತ್ತು ನಿಮ್ ನಿಮ್ಮ ರಾಶಿಗೆ ಈ ರೀತಿ ಇರುತ್ತೆ ಅಂತ. ರಾಶಿ ಫಲ ಯಾವುದೇ ವ್ಯಕ್ತಿಯ ಜೀವನಕ್ಕೆ ಅಪ್ಲಿಕೇಬಲ್ ಆಗಲ್ಲ. ಇದು ಫಸ್ಟ್ ತಲೆಯಲ್ಲಿ ತೆಗ್ದಾಕಿ. ಎಷ್ಟೊಂದ್ ಜನ ಈಗಲೂ ಕೇಳ್ತಾರೆ, ಸರ್ ನಮ್ಮ ರಾಶಿ ಹೆಂಗಿದೆ, ನಂದು ಧನು ರಾಶಿ ಚೆನ್ನಾಗಿದೆಯಾ? ಅದು ಗೋಚಾರದಲ್ಲಿ ಟ್ರಾನ್ಸಿಟ್ ಪ್ರತಿ ದಿವಸನೂ ಆಗ್ತಾ ಇರುತ್ತೆ. ನಲ್ವತ್ತೈದು ದಿವಸಕ್ಕೆ, ಮೂವತ್ತು ದಿವಸಕ್ಕೆ, ಎರಡೂವರೆ ದಿವಸಕ್ಕೆ ಆಗ್ತಾನೆ ಇರುತ್ತೆ ಅದು. ನಿಮ್ಗೇನ್ ಸಿಕ್ತು ಲಾಭ? ರಾಶಿ ಫಲದಿಂದ ಯಾವುದೇ ವ್ಯಕ್ತಿಗೆ ಏನೂ ಲಾಭ ಸಿಗಲ್ಲ. ನೂರಕ್ಕೆ ನೂರು ಪರ್ಸೆಂಟ್ ಇದು ತಿಳ್ಕೊಳ್ಳಿ. ನಿಮ್ಗೆ ಲಾಭ ಸಿಗ್ಬೇಕು ಅಂದ್ರೆ ಒಂದು ನೀವು ನಿಮ್ಮ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಹಾಕಿ ನೋಡ್ಬೇಕು. ಸರ್ ನನಗೆ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಇಲ್ಲ ಅಂದ್ರೆ ಪ್ರಶ್ನಾಶಾಸ್ತ್ರ ಅಂತ ಇರುತ್ತೆ, ಒಂದು ಪ್ರಶ್ನೆಗೆ ಒಂದು ಉತ್ತರ, ಅಲ್ಲೋಗಿ ನಾವು ಪರಿಹಾರ ನೋಡ್ಬೇಕಾಗುತ್ತೆ ಹೊರತು ನಿಮ್ಗೆ ರಾಶಿ ಫಲದಲ್ಲಿ ಯಾವುದೇ ರೀತಿ ರಿಸಲ್ಟ್ ಸಿಗಲ್ಲ. ಎಷ್ಟೊಂದ್ ಜನ ಇವತ್ತಿಗೂ ಡಿಪೆಂಡ್ ಆಗಿರೋದು ರಾಶಿ ಫಲದ ಮೇಲೆ. ಓ ನಂದು ಈ ರಾಶಿ, ನಂದು ವೃಶ್ಚಿಕ ರಾಶಿ, ನಂದು ಧನು ರಾಶಿ, ಬರೀ ರಾಶಿ ಮೇಲೆ ಡಿಪೆಂಡ್ ಆಗಿದ್ದಾರೆ. ಬಟ್ ತಿಳುವಳಿಕೆನೂ ಇಲ್ಲ. ಏನಕ್ಕಿದು ಜ್ಯೋತಿಷ್ಯ ಬರೀ ಎಷ್ಟು ಸಮುದ್ರದಷ್ಟಿದೆ. ಒಂದು ನಾವು ಸಾಸಿವೆಯಷ್ಟು ತಿಳ್ಕೊಂಡು ನಾವು ಅದ್ ಅದರೆಲ್ಲ ಖುಷಿ ಪಡ್ತಾ ಇದೀವಿ. ಆ ಸಾಸಿವೆನೂ ಸುಳ್ಳೆ. ಈಗ ನಾವ್ ಏನ್ ರಾಶಿ ಫಲ ಅಂತ ನಾವೆಲ್ಲ ತಿಳ್ಕೊಂಡಿದೀವಿ ಅದು ಸುಳ್ಳೆ, ಅದು ವರ್ಕ್ ಆಗಲ್ಲ. ನಾವು ನಿಜವಾಗ್ಲೂ ನಾವು ಜ್ಯೋತಿಷ್ಯ ಬಗ್ಗೆ ತಿಳ್ಕೊಬೇಕು ಅಂದ್ರೆ ದಶಾಭುಕ್ತಿ ಸಿಸ್ಟಮ್ ಅಲ್ಲಿ ನೋಡ್ಬೇಕಾಗತ್ತೆ. ಆ ದಶಾಭುಕ್ತಿದಲ್ಲಿ ನಮ್ಮ ಗ್ರಹಗಳು ಯಾವ ಕಾಂಬಿನೇಷನ್ಸ್ ತಗೊಂಡಿದೆ ಅಂತ ನೋಡ್ಬೇಕಾಗತ್ತೆ. ತಗೊಂಡಿರೋ ಮನೆಗಳಲ್ಲಿ ಯಾವ ಡಿಗ್ರಿ ವೈಸ್ ಅಲ್ಲಿ ಇದೆ ಅಂತ ನೋಡ್ಬೇಕಾಗತ್ತೆ. ಈಗ ಪ್ರೆಸೆಂಟ್ ದಶ ಏನ್ ನಡೀತಾ ಇದೆ ಅಂತ ನೋಡ್ಬೇಕಾಗುತ್ತೆ. ಮತ್ತೆ ನಮ್ಗೆ ಈಗ ನಾವೇನ್ ನಮ್ಗೇನ್ ಎಕ್ಸ್ಪೆ ನಾವು ಬೈಕೆಗೆ ಇದೆ, ನಮ್ಗೆ ಈಗ ಏನ್ ನೀಡ್ ಇದೆ. ಉದಾಹರಣೆಗೆ ನಮ್ಗೆ ಗೌರ್ಮೆಂಟ್ ಜಾಬ್ ನೀಡ್ ಇದೆ ಅಂತ ನೋಡೋಣ, ಅಲ್ಲಿ ಏನ್ ಕಸ್ಪಲ್ಲಿ ಏನ್ ಚೆಕ್ ಮಾಡ್ಬೇಕಾಗತ್ತೆ. ಮದ್ವೆ ವಿಚಾರ ನೋಡ್ಬೇಕು ಅಂತ ಅಲ್ಲಿ ಆ ದಶ ಅದಕ್ಕೆ ಮ್ಯಾಚ್ ಆಗ್ತಾ ಇದೆಯಾ, ನಾವು ಹುಡುಕು ನಮ್ಗೆ ಬೇಕಾಗಿರುವಂತ ವಿಚಾರಕ್ಕೆ ನಮ್ಗೆ ಈ ದಶ ಭುಕ್ತಿ ಸಪೋರ್ಟ್ ಮಾಡ್ತಿದ್ಯಾ, ಈ ರೀತಿ ಲಿಂಕ್ ಮಾಡ್ಬೇಕಾಗತ್ತೆ ಹೊರತು ರಾಶಿ ಫಲ ಯಾವುದೇ ಕಾರಣಕ್ಕೂ ವರ್ಕ್ ಆಗಲ್ಲ. ಆದಷ್ಟು ಇದನ್ನ ತಿಳ್ಕೊಬಿಟ್ರೆ ಸಾಕು, ಜ್ಯೋತಿಷ್ಯ ನೋಡದೇ ಇದ್ರೂ ಪರವಾಗಿಲ್ಲ. ಈ ರಾಶಿ ಫಲ ನೋಡುವಂಥದ್ದು, ಆಮೇಲೆ ಯೋಗಗಳು ನೋಡುವಂಥದ್ದು. ಯೋಗ ಇದೆ ಖಂಡಿತ ಇಲ್ಲ ಅಂತಲ್ಲ, ಗಜಕೇಸರಿ ಯೋಗ ಅಂತ ಹೇಳ್ತೀವಿ. ಅದು ಸ್ವಲ್ಪ ನಮಗೆ ದಶಾಭುಕ್ತಿಗಳು ಬಂದಾಗ ಮಾತ್ರ ಅದು ಅಪ್ಲಿಕಬಲ್ ಆಗುತ್ತೆ. ಇಲ್ಲ ಹೋದ್ರೆ ಅದು ನಾರ್ಮಲ್ ಆಗಿ ಇರುತ್ತೆ. ಏನ್ ಸರ್ ನಮ್ಗೆ ಗಜಕೇಸರಿ ಯೋಗ ಅಂತೀರ, ನಮ್ಮ ಕೈಯಲ್ಲಿ ದುಡ್ಡೇ ಇಲ್ಲ ಅಂದ್ರೆ ಗಜಕೇಸರಿ ಯೋಗ ಸುಮ್ಮನೆ ಬರಲ್ಲ. ಜೀವನಗಳಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಕಷ್ಟ ಕೊಟ್ಟು ಆ ದಶಾಭುಕ್ತಿ ಬಂದ್ರೆ ನಂಬರ್ ಒನ್ ಪೊಸಿಷನ್ ಅಲ್ಲಿ ಕುಣಿಸುತ್ತೆ.
ಈ ರೀತಿ ಯೋಗಗಳು ವರ್ಕ್ ಮಾಡೋದು. ಫಸ್ಟ್ ಕಷ್ಟ ಕೊಡೋದು, ಆಮೇಲೆ ನಂಬರ್ ಒನ್ ಪೊಸಿಷನ್ಗೆ ತಗೊಂಡೋಗೋದು. ನಾವು ಕಷ್ಟದಲ್ಲೇ ಕೇಳಿರ್ತೀವಿ. ಕಷ್ಟ ನಮ್ಗೆ ಕಷ್ಟ ಬಂದಾಗ ಯಾವ್ದಾದ್ರು ಅಸ್ಟ್ರಾಲಜರ್ ಹತ್ರ ಹೋದಾಗ ಕೇಳಿದಾಗ ನಿಮ್ಗೆ ಕುಜದೋಷ ಅಂತ ಇನ್ನೇನೋ ಒಂದು ಹೇಳಿರ್ತಾರೆ. ನಾವು ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಎಷ್ಟೊಂದು ಜನ ಮ್ಯಾರೇಜ್ನೇ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಕುಜದೋಷ ಅಂತ ಹೇಳಿ ಒಂದು ಹುಡುಗಿಯ ಜಾತಕ ನೋಡೋದು, ಹುಡುಗಿ ಕುಜದೋಷ ಇದೆ ಬೇಡ ಅಂತ ಈಗಲೂ ಈ ಕಾಲದಲ್ಲೂ ಎಷ್ಟೊಂದು ಜನ ಮ್ಯಾರೇಜ್ನೇ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಇದು ಎಷ್ಟು ಅಂದ್ರೆ ಯಾರು ಹೇಳ್ತಾರೆ ಕುಜದೋಷ ಅಂತ, ಅವರು ನಿಜವಾಗ್ಲೂ ಅವರು ಭಗವಂತನಿಂದ ಶಾಪ ಬಂದೇ ಬರುತ್ತೆ ಅವ್ರಿಗೆ. ಯಾರು ಕುಜದೋಷ ಅಂತೇಳಿ ಮ್ಯಾರೇಜ್ನ ಕಟ್ ಮಾಡ್ತಾರೆ ಅವ್ರಿಗೆ ಭಗವಂತನಿಂದ ಶಾಪ ಅಂತೂ ನೂರಕ್ಕೆ ನೂರು ಸಿದ್ಧ. ಈ ಜನ್ಮ ಅಲ್ಲ, ಮುಂದಿನ ಜನ್ಮಕ್ಕೂ ಕ್ಯಾರಿ ಆಗುತ್ತೆ. ಯಾಕೆ ಅಂದ್ರೆ ಒಬ್ಬ ಇನ್ನೊಬ್ಬರ ವ್ಯಕ್ತಿಯ ಆ ಜಾತಕದ ಮೇಲೆ ಸುಳ್ಳು ಆರೋಪ ಮಾಡಿದಾಗ, ಅದು ಗ್ರಹಗಳ ಮೇಲೆ ಮಾಡಿದಾಗ ಗ್ರಹಗಳ ಮೇಲೆ ಮಾಡಿದಾಗ ಕುಜ ಏನು ರೀ ಯಾವುದೇ ರೀತಿಯ ಸಮಸ್ಯೆ ಮಾಡಲ್ಲ. ಮದುವೆ ಜೀವನಕ್ಕೆ ಕುಜ ಯಾವುದೇ ರೀತಿಯ ಸಮಸ್ಯೆ ಮಾಡಲ್ಲ. ಕುಜ ಒಂದನೇ ಮನೆ, ಎರಡು, ನಾಲ್ಕು, ಏಳು, ಎಂಟು, ಹನ್ನೆರಡನೇ ಮನೇಲಿ ಇದ್ರೆ ಕುಜದೋಷ ಅಂತ ಹೇಳ್ತೀವಿ. ಅದು ಇದ್ದಾಗ ಅವರು ಸ್ವಲ್ಪ ಸ್ಟ್ರಾಂಗ್ ಕ್ಯಾರೆಕ್ಟರ್ ಆಗಿರ್ತಾರೆ, ಅಷ್ಟೇ ಸಮಸ್ಯೆ. ಎಷ್ಟೊಂದ್ ಜನ ಇವತ್ತು ಫೋನ್ ಮಾಡಿದ್ರೆ ನನ್ಗೆ ಕೇಳ್ತಾರೆ, ಸರ್ ಕುಜದೋಷ ಇರೋದ್ರಿಂದ ನನಗೆ ಮ್ಯಾರೇಜ್ ಆಗ್ತಾ ಇಲ್ಲ, ಕುಜದೋಷ ಇರೋದ್ರಿಂದನೇ ನನಗೆ ಪ್ರಪೋಸಲ್ಸ್ ಎಲ್ಲ ಕಟ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಇದನ್ನ ಯಾರಿಗೆ ಹೇಳ್ಬೇಕು ಅನ್ನೋದು ಅರ್ಥ ಆಗ್ತಿಲ್ಲ ಇವತ್ತಿನ ಕಾಲದಲ್ಲೂ. ಸುಮಾರು ಜನ ಅಸ್ಟ್ರಾಲಜರ್ಸ್ ತಿಳ್ಕೊಂಡಿರೋರೇ ಈ ರೀತಿ ದಾರಿ ತಪ್ಪಿಸ್ತಾ ಇದ್ದಾರೆ. ಕುಜದೋಷ ಇದೆ ಬೇಡ, ಕುಜದೋಷ ಇದೆ, ಇಬ್ರಿಗೂ ಕುಜದೋಷ ಇರ್ಬೇಕಂತ ಎಲ್ಲಿಂದ ಕರ್ಕೊಂಡ್ ಬಂದ್ ಮದುವೆ ಮಾಡ್ಸೋದು ಕುಜದೋಷ ಇರೋರ್ಗೆ? ಆ ರೀತಿ ಕಾನ್ಸೆಪ್ಟೇ ಅಲ್ಲ. ದಶಾಭುಕ್ತಿಗಳು ನೋಡ್ಬೇಕು, ಲಗ್ನದಿಂದ ಲಗ್ನ ನೋಡ್ಬೇಕು, ಚಂದ್ರದಿಂದ ಚಂದ್ರ ನೋಡ್ಬೇಕು. ಆಗ್ಲೇ ಒಂದು ಹಂತದಲ್ಲಿ ನಾವು ಮ್ಯಾಚ್ ಮೇಕಿಂಗ್ ನಾವು ಮಾಡ್ಬೇಕಾಗತ್ತೆ. ಇವ್ರು ಬೇಸಿಕ್ ನೋಡ್ತಿರಂಗೆ ಕುಜ ಏನಾದ್ರು ಎಂಟರಲ್ಲಿ, ಹನ್ನೆರಡರಲ್ಲಿ, ಒಂದು, ಎರಡರಲ್ಲಿ ಇದ್ಬಿಟ್ರೆ ಬೇಡ ಅಂತ ಹೇಳ್ಬಿಡ್ತಾರೆ. ಇದು ಆ ಹೆಣ್ಮಗುವಿನ ಶಾಪ ಯಾರ್ಯಾರು ಹೇಳಿರ್ತಾರೆ ಕುಜದೋಷ ಅಂತ, ಅಷ್ಟೂ ಜನಕ್ಕೆ ತಟ್ಟುತ್ತೆ. ಅವರು ಕರ್ಮ ಇನ್ನ ಜಾಸ್ತಿ ಮಾಡ್ಕೊಳ್ತಾರೆ. ಹಂಡ್ರೆಡ್ ಪರ್ಸೆಂಟು ಯಾರು ಇನ್ನೊಬ್ಬ ಜಾತಕದ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ, ಇಲ್ದೇ ಇರುವಂತ ಆಪಾದನೆ ಮಾಡ್ತಾರೆ, ಇದು ಗ್ರಹಗಳಿಗೆ ಮಾಡ್ತಿರುವಂಥದ್ದು. ಗ್ರಹಗಳು ಸುಮ್ಮನೆ ಇರಲ್ಲ. ಯಾರ್ಯಾರು ಈ ರೀತಿ ಸುಳ್ಳು ಆಪಾದನೆ ಮಾಡ್ತಾರೆ ಖಂಡಿತ ಅವ್ರಿಗೆ ಶಾಪ ಬಂದೇ ಬರುತ್ತೆ. ಮತ್ತೆ ಇದನ್ನ ತಿಳ್ಕೊ, ನಾವು ಎಲ್ಲಾ ವಿಚಾರದಲ್ಲೂ ಸೈಂಟಿಫಿಕ್ ಆಗಿ ಯೋಚನೆ ಮಾಡ್ತೀವಿ, ಪ್ರತಿಯೊಂದು ವಿಚಾರದಲ್ಲೂ ಸೈಂಟಿಫಿಕ್ ಆಗಿ ನೋಡ್ತೀವಿ. ಆದ್ರೆ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಬಂದಾಗ ಸ್ವಲ್ಪ ಏಮಾರ ಜಾಸ್ತಿ ನಮ್ಮ ಜನ. ಕುಜದೋಷ ಅಂದ್ರೆ ನೋಡ್ ನಂಬಿಡೋದು, ಸರ್ಪದೋಷ ಅಂದ್ರೆ ಇನ್ನೆಲ್ಲೋ ಓಡೋಗೋದು, ಯಾಕೆ ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ. ಮನೇಲೆ ಕೂತ್ಕೊಂಡು ಮಂತ್ರ ಹೇಳಪ್ಪ ಅಂದ್ರೆ ಟೈಮ್ ಇಲ್ಲ ಅಂತ ಹೇಳ್ತಾರೆ ಎಷ್ಟೊಂದ್ ಜನ. ಈ ರೀತಿ ಮಾಡಕ್ಕೆ ತುದಿಗಾಲಲ್ಲಿ ನಿಂತಿರ್ತಾರೆ. ಇನ್ನೊಬ್ರು ಜೀವನನೇ ಹಾಳಾಗೋಗುತ್ತೆ. ಎಷ್ಟೊಂದ್ ಜನ ಮನೆಗಳೇ ಹಾಳಾಗೋಗಿದೆ. ಈ ಜ್ಯೋತಿಷ್ಯ ತಿಳ್ಕೊಂಡು ಜ್ಯೋತಿಷ್ಯ ತಿಳ್ಕೊಂಡು ಉದ್ಧಾರ ಆಗ್ಬೇಕಾಗಿರುವಂತ ಜನಗಳು ಜ್ಯೋತಿಷ್ಯ ತಿಳ್ಕೊಂಡು ಮನೆನೇ ಹಾಳು ಮಾಡ್ಕೊಬಿಟ್ಟಿದ್ದಾರೆ. ಏನಕ್ಕೆ ಅಂದ್ರೆ ಇದೇ ವಿಚಾರಕ್ಕೆ.
ಯಾವ ಸಬ್ಜೆಕ್ಟ್ ನಮ್ಮ ಜೀವನ ಒಂದು ಮೆಟ್ಲಾಗಬೇಕು ಅದೇ ನಮಗೆ ಪಾತಾಳ ಆಗಿ ಬಿದ್ದೋಗಿದೆ. ಏನಕ್ಕೆ ಅಂದರೆ ಈ ರೀತಿ ತಪ್ಪು ಕಲ್ಪನೆ, ಇದು ದೋಷಗಳು ಇರೋದ್ರಿಂದ. ದಶಾಭುಕ್ತಿನೇ ನೋಡಿರಲ್ಲ, ಸಮಸ್ಯೆ ಏನಿರಲ್ಲ. ನಿಮಗೆ ಎಂಟನೇ ಮನೆ ಇದ್ರೂ ಪ್ರಾಬ್ಲಮ್ ಇರಲ್ಲ. ಅದಕ್ಕೆ ನೀವು ಸ್ವಲ್ಪ ದಾನ ಮಾಡ್ಕೊಂಡ್ರೆ ಅಷ್ಟೇ, ನೀನು ಪ್ರಾಬ್ಲಮ್ ಇರಲ್ಲ. ಹನ್ನೆರಡನೇ ಮನೆ ಇದ್ರೂ ಪರವಾಗಿಲ್ಲ, ಅದಕ್ಕೆ ಏನಾದ್ರು ಸ್ವಲ್ಪ ದಾನ ಮತ್ತೆ ಯಾವ ಗ್ರಹ ಸ್ಟ್ರಾಂಗ್ ಇರೋದಕ್ಕೆ ಮಂತ್ರ ಪಠಣೆ ಕೊಡ್ತೀವಿ. ಗ್ರಹಗಳು ಎಲ್ಲಿ ಕೂತ್ಕೊಂಡ್ರು ನೀವು ಯೋಚನೆ ಮಾಡಬೇಕು ಅವಶ್ಯಕತೆ ಇಲ್ಲ. ಯಾಕೆ ಹೇಳಿ, ನಾವು ಗ್ರಹಗಳನ್ನ ಕೇಳ್ಕೊಂಡು ಹುಟ್ಟಿಲ್ಲ, ಇಂತಿಂಥ ಜಾಗದಲ್ಲಿ ನೀನು ಕೂತ್ಕೊಳ್ಳಪ್ಪ ಅಂತ. ನಾವೆಲ್ಲ ಹುಟ್ಟಿದೀವಿ, ಇಪ್ಪತ್ತ್ ಮೂವತ್ತು ವರ್ಷ ಆದ್ಮೇಲೆ ಈಗ ಜಾತಕ ತೆಗಿತಾ ಇರ್ತೀವಿ, ಮದುವೆ ಟೈಮ್ಗೆ ಜಾತಕ ತೆಗಿರ್ತೀವಿ. ಈಗ ನಾವು ಆಕಾಶನೇ ತಲೆ ಮೇಲೆ ಬಿದ್ದೋರ್ ಥರ ಆಡೋ ಅವಶ್ಯಕತೆ ಇಲ್ಲ. ಈಗಲೂ ಕುಜದೋಷ ಅಂತ ಸುಮಾರು ಜನ ಫೋನ್ ಮಾಡ್ತಾರೆ, ಮತ್ತೆ ಕಾಳ ಸರ್ಪ ದೋಷ ಅಂತ ಮಾಡ್ತಾರೆ. ಒಬ್ರು ಸರ್ ನನಗೆ ಯೋಗ ಇದೆ ಅಂತ ಫೋನೇ ಮಾಡಿಲ್ಲ. ನೈಂಟಿ ಏಟ್ ಪರ್ಸೆಂಟ್ ಜನಕ್ಕೆ ಯೋಗ ಇರುತ್ತೆ. ಮಂತ್ರ ಪಠಣೆ ಮಾಡಿದ್ರೆ ಸಾಕು, ನಿಮಗೆ ಕಾಳಸರ್ಪ ಯೋಗ ಇಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಬಟ್ ನೀವು ದೋಷದಿಂದ ಹೋಗಿ ನಿವಾರಣೆ ಮಾಡಿ, ಆ ರಾಹು ಕೇತುಗೆ ಬೈದು ನನಗೆ ರಾಹು ದೋಷ ಇದೆ ಅಂತ, ಕುಜನ್ ಬೈದು ಕುಜ ದೋಷ ಇದೆ ಅಂತ, ಶನಿಗ್ ಬೈದು ಸಾಡೆ ಸಾತಿ ಇದೆ ಅಂತ ಬರೀ ಬೈಯೋದ್ರಲ್ಲೇ ಗ್ರಹಗಳಲ್ಲಿ ಎಷ್ಟೊಂದು ಜನ ಕಳೆದ್ಬಿಟ್ಟಿದ್ದಾರೆ. ಇನ್ನು ಗುರು ಒಳ್ಳೆಯವನು, ಶುಕ್ರ ಒಳ್ಳೆಯವನು ಅವರೇ ಫಿಕ್ಸ್ ಆಗಿದ್ದಾರೆ. ಈ ರೀತಿ ಅವರು ನೆಗೆಟಿವ್ ಆಗಿ ಕೂತ್ರೆ ಅವರು ನೆಗೆಟಿವ್ ಕಾಂಬಿನೇಷನ್ಸೇ ಕೊಡೋದು, ಅವರು ಏನು ಒಳ್ಳೇದು ಕೊಡಲ್ಲ. ಒಂಬತ್ತು ಗ್ರಹಗಳಲ್ಲಿ ಒಂಬತ್ತು ಒಳ್ಳೆಯವರಲ್ಲ, ಒಂಬತ್ತು ಕೆಟ್ಟವರಲ್ಲ ಅಂತ ನಾನು ಹೇಳ್ತಾ ಇರ್ತೀನಿ. ಈ ರೀತಿ ಯಾರು ಇನ್ನೊಬ್ಬರ ಜಾತಕ ನೋಡಿ ಸರಿ ಇಲ್ಲ ಅಂತ ಹೇಳ್ತಾರೆ, ಅವ್ರಿಗೆ ಫಸ್ಟು ದೋಷ ಬರುತ್ತೆ. ಗ್ರಹಗಳು ಎಲ್ಲರೂ ಕೂತ್ಕೊಳ್ಳಿ, ಅದಕ್ಕೆ ಒಂದು ಪರಿಹಾರ ಅಂತ ಇರುತ್ತೆ, ಅದಕ್ಕೆ ಒಂದು ಮಂತ್ರ ಪಠಣೆ ಅನ್ನೋದಿರುತ್ತೆ. ಒಂದು ಪ್ಲಸ್ಸು ಒಂದು ಮೈನಸ್ ಅಷ್ಟೇ. ಈ ಭೂಮಿ ಮೇಲೆ ಯಾವುದೇ ವ್ಯಕ್ತಿ ಹುಟ್ಟಿದ್ರು ಅವನಿಗೆ ಪ್ಲಸ್ ಇದ್ದೇ ಇರುತ್ತೆ, ಮತ್ತೆ ಮೈನಸ್ ಇದ್ದೇ ಇರುತ್ತೆ. ಪರಿಶುದ್ಧವಾಗಿ ಈ ಭೂಮಿ ಮೇಲೆ ಯಾರೂ ಇಲ್ಲ, ಯಾವ ಕಾಂಬಿನೇಷನ್ ಆ ರೀತಿ ಹುಟ್ಟಕ್ಕೆ ಸಾಧ್ಯ ಇಲ್ಲ. ಅವನು ಭೂಮಿ ಮೇಲೆ ಇರಲ್ಲ. ನಂದು ಎಲ್ಲ ಗ್ರಹಗಳು ಸ್ಟ್ರಾಂಗ್ ಆಗಿದೆ ಅಂತ, ಒಂಬತ್ತಕ್ಕೆ ಒಂಬತ್ತು ಮನೆಯೂ ಗ್ರಹನೂ ಸ್ಟ್ರಾಂಗ್ ಆಗಿದೆ ಅಂತ ಈ ಭೂಮಿ ಮೇಲೆ ಯಾರೂ ಇಲ್ಲ. ಯಾವ್ದಾದ್ರು ಗ್ರಹ ನೆಗೆಟಿವ್ ಆಗಿರುತ್ತೆ, ಅವನಿಗೆ ಸಮಸ್ಯೆ ಬಂದೇ ಬಂದಿರುತ್ತೆ, ಅವನು ಹಾಸ್ಪಿಟ್ಲಿಗೆ ಹೋಗ್ಲೇಬೇಕು, ಕೋರ್ಟ್ ಕೇಸ್ ಫೇಸ್ ಮಾಡಲೇಬೇಕು, ಮತ್ತೆ ಮನೆಯಲ್ಲಿ ಲಿಟಿಗೇಷನ್ಸ್ ಫೇಸ್ ಮಾಡಲೇಬೇಕು, ಡೈವರ್ಸ್ ಫೇಸ್ ಮಾಡಬೇಕು, ಏನಾದರೂ ಒಂದು ಫೇಸ್ ಮಾಡಲೇಬೇಕಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನು ಫೇಸ್ ಮಾಡಬೇಕಾಗುತ್ತೆ. ಇಂಥ ಸಮಯಗಳಲ್ಲಿ ಕೆಲವೊಬ್ರು ಇನ್ನೊಬ್ರಿಗೆ ಮಾನಸಿಕ ಹಿಂಸೆ ಕೊಟ್ಟು ಎದುರಿಸ್ತಾ ಇರ್ತಾರೆ. ಸೊ ಅವೇರ್ನೆಸ್ ಆಗ್ಬೇಕಾಗತ್ತೆ, ಜ್ಯೋತಿಷ ಶಾಸ್ತ್ರದಲ್ಲಿ ಅವೇರ್ನೆಸ್ ಆಗ್ಬೇಕಾಗತ್ತೆ. ಬರೀ ನೀವು ಏನ್ ಮಾಡ್ಬೇಕು ಅಂದ್ರೆ ಪಾಸಿಟಿವ್ ಆಗಿರೋ ಗ್ರಹನ ಅಷ್ಟೇ ಚಾಟ್ ಮಾಡಿ ಅಂತ ನಾನು ಹೇಳ್ತೀನಿ. ನಿಮ್ಮ ಲಗ್ನದಿಂದ ಹನ್ನೊಂದನೇ ಮನೆ ಗ್ರಹ ಯಾವ್ದು ಕೂತಿದೆ ಅದಕ್ಕೆ ಉಂಗುರ, ರುದ್ರಾಕ್ಷಿ, ಮಂತ್ರ ಪಠಣೆ ಅಷ್ಟು ಮಾಡ್ತಾರೆ. ನಿಮ್ಮ ಜೀವನಗಳಲ್ಲಿ ನಂಬರ್ ಒನ್ ಪೊಸಿಷನ್ಗೆ ಬರ್ತೀರಾ. ಅದು ದಶಾಭುಕ್ತಿಗಳು ಮತ್ತೆ ನಕ್ಷತ್ರದಲ್ಲಿ ಬಂದಾಗಲೂ ತುಂಬಾನೇ ಹೆಲ್ಪ್ ಮಾಡುತ್ತೆ.
ಅನ್ಯರ ಮಾತಿಗೆ ಈ ಬೇಡದಿರೋಂಥ ಆಸ್ಟ್ರಾಲಜರು, ಬೇಡದಿರೋ ಅಂತ ಟಿ ವಿಲಿ ಬರೋದು, ಯೂಟ್ಯೂಬ್ಸಲ್ಲಿ ಬರೋದು ನೀವು ನಂಬಕ್ಕೆ ಹೋಗ್ಬೇಡಿ. ಸ್ಟ್ರಾಂಗ್ ಆಗಿದ್ವಿ, ಎಲ್ಲ ವಿಚಾರದಲ್ಲೂ ಸ್ಟ್ರಾಂಗ್ ಆಗಿದ್ದೀವಿ. ಯಾಕೋ ಈ ಜ್ಯೋತಿಷ್ಯ ವಿಚಾರದಲ್ಲಿ ಮಾತ್ರ ನಾವು ಸ್ವಲ್ಪ ಎದುರ್ಕೊಳ್ಳೋದು ಜಾಸ್ತಿ ಮನುಷ್ಯರು. ಅವರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು ಅಂತ. ಇದಕ್ಕೂ ಒಂದು ಕರೆಕ್ಟು ಫಾರ್ಮುಲಾ ಇದೆ, ಬಟ್ ಹೇಳುವವರು ಡಿಫ್ ಡಿಫ್ರೆಂಟ್ ಆಗಿ ಹೇಳ್ತವ್ರೆ. ಫಾರ್ಮುಲಾ ಒಂದೇ, ಗುಡ್ ಟೈಮ್ ಬ್ಯಾಡ್ ಟೈಮ್, ಮತ್ತೆ ಏನ್ ಮಂತ್ರ ಹೇಳ್ಬೇಕು, ಏನ್ ದಾನ ಮಾಡ್ಬೇಕು ಅಷ್ಟೇ ಇರೋದು. ಅದನ್ನ ಬಿಟ್ಟು ಇನ್ನೆಲ್ಲಾನು ಹೇಳ್ತಾ ಇದ್ದೇವೆ, ಅದನ್ನು ಎಲ್ಲಾನು ಫಾಲೋ ಮಾಡ್ತಾ ಇದ್ದೇವೆ. ನೋಡ್ಕೊಳ್ಳಿ, ನಿಮ್ಮ ಜಾತಕನ ಕರೆಕ್ಟಾಗಿ ಪರಿಶೀಲನೆ ಮಾಡ್ಕೊಳ್ಳಿ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ. ಹನ್ನೊಂದನೇ ಮನೆಗೆ ಮಾತ್ರ ಮಂತ್ರ ಪಠಣೆ ಮಾಡೋದು ಮರಿಬೇಡಿ. ನಿಮ್ಗೆ ಹೆಚ್ಚು ನಿಮ್ಗೆ ಏನ್ ಡಿಸೈರ್ಸ್ ಇದೆ, ನಿಮ್ಮ ಫ್ಯೂಚರ್ ಏನಿದೆ ಎಲ್ಲ ನಿಮ್ಗೆ ಸಿಗುವಂಥದ್ದು. ಇಷ್ಟು ವಿಚಾರ. ಯಾರಿಗಾರು ಈ ರೀತಿ ಆಲೋಚನೆ, ಮಾನಸಿಕ ಹಿಂಸೆ ಅನುಭವಿಸ್ತಾ ಇದ್ರೆ ಈ ವಿಡಿಯೋನ ಸೆಂಡ್ ಮಾಡಲಿ, ಅವ್ರಿಗೆ ಅರ್ಥ ಇರಲಿ. Thank you.